Hallelujah, praise Lord. ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಮ್ಮೆಲ್ಲ ಸಹೋದರ ಸಹೋದರಿನ ವಂದಿಸ್ತೇವೆ. ನೀವಿನ್ನೂ ನಮ್ಮ ಚಾನಲನ್ನು ಮೊದಲನೇ ಬಾರಿಗೆ ವೀಕ್ಷಿಸುತ್ತಿರುವುದಾದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಪ್ರಾರ್ಥನಾ ಮನವಿಗಳನ್ನು ಕಮೆಂಟ್ ಮೂಲಕವಾಗಿ ನಮಗೆ ತಿಳಿಸಬಹುದಾಗಿದೆ. ನಿಮಗೆ ಕೌನ್ಸಿಲಿಂಗ್ ಬೇಕಾದಲ್ಲಿ ಕೆಳಗೆ ಕೊಟ್ಟಿರುವಂಥ ವಾಟ್ಸಪ್ ನಂಬರ್ಗೆ ಸಂಪರ್ಕಿಸಬಹುದು. ನಮ್ಮ ಪ್ರಾರ್ಥನೆಗಳಿಗೆ ಜಾಯ್ನ್ ಆಗಬೇಕಾದಲ್ಲಿ ಕೆಳಗೆ ಕೊಡಲ್ಪಟ್ಟಿರುವಂಥ ವಾಟ್ಸಪ್ ಗ್ರೂಪ್ಗಳಿಗೆ ಜಾಯ್ನ್ ಆಗಬಹುದಾಗಿದೆ. ಇಂದಿನ ನಮ್ಮ ಸಂದೇಶ ಭಾಗ ಯಾವುದಾಗಿದೆ ಅಂದರೆ, ಪ್ರಾರ್ಥನೆಯಿಂದ ಎಲ್ಲವೂ ಸಾಧ್ಯ. ಪ್ರಾರ್ಥನೆ ಮಾಡಿ ತನ್ನ ಜೀವಿತದಲ್ಲಿ ಬದಲಾವಣೆಯನ್ನು ಕಂಡಂಥ ಭಕ್ತರ ಕುರಿತಾಗಿ ನಾವಿವತ್ತು ಧ್ಯಾನಿಸಲಿದ್ದೇವೆ. ಅನೇಕ ಸಮಯದಲ್ಲಿ ನಾವು ಪ್ರಾರ್ಥನೆಯಲ್ಲಿ ಸೋತು ಹೋಗಿರಬಹುದು. ನಾವು ಪ್ರಾರ್ಥನೆ ಮಾಡಿ ಮಾಡಿ ನಮಗೆ ಉತ್ತರ ಸಿಕ್ಕದೇ ಇರುವಾಗ ನಾವು ಬೇಸರಕ್ಕೆ ಒಳಗಾಗಿರಬಹುದು, ವೇದನೆಯಲ್ಲಿರ್ಬೋದು, ಸಂಕಷ್ಟದಲ್ಲಿರಬಹುದು. ಯಾವ ದಾರಿ ನನಗೆ ಕಾಣಿಸ್ತಾ ಇಲ್ಲ ಎಂಬ ಒಂದು ಪರಿಸ್ಥಿತಿಯಲ್ಲಿ ನೀವು ಇಂದು ಹಾದು ಹೋಗ್ತಾ ಇರ್ಬೋದು. ಆದರೆ ಪ್ರಾರ್ಥನೆಯಿಂದ ಎಲ್ಲವೂ ಸಾಧ್ಯವೆಂದು ನಾವಿವತ್ತು ಧ್ಯಾನಿಸಲಿದ್ದೇವೆ. ಈ ಸಂದೇಶವನ್ನು ಪ್ರಾರಂಭಿಸೋದಕ್ಕಿಂತ ಮುಂಚೆ ಒಂದು ಚಿಕ್ಕ ಪ್ರಾರ್ಥನೆ. ಪರಿಶುದ್ಧನಾದ ದೇವರೇ, ನಿಮ್ಮ ನಾಮಕ್ಕೆ ಸ್ತುತಿ ಸ್ತೋತ್ರ ಉಂಟಾಗಲಿ. ಕೊಟ್ಟ ಸಮಯಕ್ಕಾಗಿ ಸ್ತೋತ್ರ. ಈ ಸಮಯದಲ್ಲಿ ವಾಕ್ಯವನ್ನು ಹೇಳುವಾಗ, ಮಾತನಾಡುವಾಗ, ಮಾತನಾಡುವುದು ನಾನಲ್ಲ, ನನ್ನ ಸ್ವಂತ ಬುದ್ಧಿ ಜ್ಞಾನದಿಂದಲ್ಲ, ಪರಿಶುದ್ಧಾತ್ಮನೇ ನೀವು ಮಾತನಾಡಿ ಒಬ್ಬೊಬ್ಬರ ಹೃದಯಗಳನ್ನು ಬದಲಿಸಬೇಕಾಗಿ ಪ್ರಾರ್ಥಿಸ್ತೇವೆ. ರಾಜ, ನನ್ನ ಮರೆಮಾಚಿ ನೀವು ಪ್ರಕಟವಾಗಬೇಕಾಗಿ ಯೇಸುವಿನ ನಾಮದಲ್ಲಿ ಬೇಡಿಕೊಳ್ಳುತ್ತೇನೆ ತಂದೆಯೇ, ಆಮೇನ್, ಆಮೇನ್. ಯೇಸು ಕ್ರಿಸ್ತನು ಪ್ರಾರ್ಥನೆಯ ಕುರಿತಾಗಿ ಅನೇಕ ವಿಷಯಗಳನ್ನು ಸತ್ಯವೇದದಲ್ಲಿ ನಮಗೆ ತಿಳಿಯಪಡಿಸುವುದನ್ನು ನಾವು ಕಾಣಲ್ಪಡ್ತೇವೆ. ನಂಬುವವನಿಗೆ ಎಲ್ಲವೂ ಆಗುವುದು, ನಂಬುವವನಿಗೆ ಎಲ್ಲ ಸಾಧ್ಯ. ಹಾಗೆ ನಂಬಿಕೆಯಿಂದ ನಾವು ಬೇಡಿಕೊಂಡರೆ ನಾವು ಕೇಳುವಂಥ ವಿಷಯದಲ್ಲಿ ಉತ್ತರವನ್ನು ಹೊಂದಿಕೊಳ್ಳಬಹುದು ಎಂದು ನಾವು ವಚನದಲ್ಲಿ ಓದುವವರಾಗಿದ್ದೇವೆ. ಮಾರ್ಕನು ಬರೆದ ಸುವಾರ್ತೆ 11ನೇ ಅಧ್ಯಾಯ 24ನೇ ವಚನದಲ್ಲಿ, ಆದ ಕಾರಣ ನೀವು ಪ್ರಾರ್ಥನೆ ಮಾಡಿ ಏನೇನು ಬೇಡಿಕೊಳ್ಳುತ್ತೀರೋ ಅದನ್ನೆಲ್ಲ ಹೊಂದಿದ್ದೇವೆಂದು ನಂಬಿರಿ, ಅದು ನಿಮಗೆ ಸಿಕ್ಕುವುದೆಂದು ನಿಮಗೆ ಹೇಳುತ್ತೇನೆ. ಹಾಗಾದರೆ ಪ್ರಾರ್ಥನೆ ಮಾಡುವಂಥ ನಮ್ಮಲ್ಲಿ ಏನು ಇರಬೇಕಂದ್ರೆ, ಮೊದಲನೇದಾಗಿ ನಂಬಿಕೆ ಇರಬೇಕು. ಎರಡನೇದಾಗಿ ಅದು ನಮಗೆ ಖಂಡಿತವಾಗಿ ಸಿಗುತ್ತದೆಂದು ನಾವು ನಂಬಿಕೊಂಡು ಪ್ರಾರ್ಥನೆಯನ್ನು ಮಾಡಬೇಕು. ಆದರೆ ಕೆಲವೊಮ್ಮೆ ನಮ್ಮ ಪರಿಸ್ಥಿತಿಗಳು, ನಮಗಿರುವಂತಹ ಸವಾಲುಗಳಲ್ಲಿ ನಮ್ಮ ಪ್ರಾರ್ಥನೆಯಲ್ಲಿ ನಂಬಿಕೆ ಕುಂದಿ ಹೋಗಿರ್ತದೆ. ನಮ್ಮ ಪ್ರಾರ್ಥನೆಯಲ್ಲಿ ನಾವು ನಂಬಿಕೆ ಕಳಕೊಂಡವರಾಗಿ, ನಿರಾಶೆ ಉಳ್ಳವರಾಗಿ, ಅಪನಂಬಿಕೆ ಉಳ್ಳಂತಹ ಹಾಗೂ ಚಂಚಲ ಉಳ್ಳಂತಹ ಮನಸ್ಸುಳ್ಳವರಾಗಿ ಎಂದು ನಾವಿದ್ದೇವೆ. ನಾವೊಂದು ಸಂಗತಿಯನ್ನ ಸತ್ಯವೇದದಲ್ಲಿ ನೋಡ್ತೇವೆ. ಮಾರ್ಕನು ಬರೆದ ಸುವಾರ್ತೆ 9ನೇ ಅಧ್ಯಾಯ 23ನೇ ವಚನದಲ್ಲಿ, ನಿನ್ನ ಕೈಯಲ್ಲಿ ಆಗುವ ಹಾಗಿದ್ದರೆ ಅನ್ನುತ್ತೀಯೋ, ನಂಬುವವನಿಗೆ ಎಲ್ಲ ಆಗುವುದು. ಯೇಸು ಕ್ರಿಸ್ತನು ಈ ಲೋಕದಲ್ಲಿ ಸಂಚರಿಸಿದಂತಹ ದಿನಗಳಲ್ಲಿ ತನ್ನನ್ನು ಹುಡುಕಿ ಬಂದಂತಹ ಹೇರಳವಾದ ಜನರಿಗೆ ಉಪಕಾರಗಳನ್ನು ಮಾಡುತ್ತಾ ಗುಣಪಡಿಸುವವನಾಗಿ ಸಂಚರಿಸುವುದನ್ನು ನಾವು ಸತ್ಯವೇದದಲ್ಲಿ ಓದ್ತೇವೆ. ಅಪೋಸ್ತಲರ ಕೃತ್ಯ 10ನೇ ಅಧ್ಯಾಯ 38ನೇ ವಚನದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ, ದೇವರು ನಜರೇತಿನ ಯೇಸುವನ್ನು ಪವಿತ್ರಾತ್ಮದಿಂದಲೂ ಬಲದಿಂದಲೂ ಅಭಿಷೇಕಿಸಿದನು. ದೇವರು ಆತನ ಸಂಗಡ ಇದ್ದುದರಿಂದ ಆತನು ಉಪಕಾರಗಳನ್ನು ಮಾಡುತ್ತಾ ಸೈತಾನನಿಂದ ಬಾಧಿಸಲ್ಪಡುತ್ತಿರುವವರೆಲ್ಲರನ್ನ ಗುಣ ಮಾಡುತ್ತಾ ಸಂಚರಿಸಿದನು. ಇದೆಲ್ಲವನ್ನ ನಾವು ನೋಡುವಾಗ ಯೇಸು ಕ್ರಿಸ್ತನು ತಾನು ಈ ಲೋಕದಲ್ಲಿ ಜೀವಿಸುವ ಸಮಯದಲ್ಲಿ ಎಲ್ಲರನ್ನ ಗುಣಪಡಿಸುತ್ತಾ ಬಾಧೆಯಲ್ಲಿರುವವರನ್ನ, ಹೋರಾಟದಲ್ಲಿ ಹಾಗೂ ಸೈತಾನನ ಬಂಧನದಲ್ಲಿ ಇರುವವರನ್ನ ಹುಡುಕಿ ಸ್ವಸ್ಥಪಡಿಸ್ತಾ ಇದ್ದನು ಎಂದು ನಾವು ನೋಡ್ತೇವೆ. ಮಾರ್ಕನ ಸುವಾರ್ತೆ 9ನೇ ಅಧ್ಯಾಯದಲ್ಲಿ ಒಬ್ಬ ಯವನಸ್ಥನನ್ನ ಕುರಿತು ಬರೆಯಲ್ಪಟ್ಟಿದೆ. ಆ ಯವನಸ್ಥ ಮಗನಿಗೆ ಅಶುದ್ಧಾತ್ಮನಿಂದ ಬಾಧಿಸಲ್ಪಟ್ಟು ಕೆಳಗೆ ಬಿದ್ದು ನೊರೆ ಕಾರಿ ಆತನು ಉರುಳಾಡ್ತಾ ಇದ್ದನು. ಆ ದುರಾತ್ಮ ಅವನನ್ನ ಕೊಲ್ಲುವಂತೆ ಹೋರಾಡ್ತಿತ್ತು. ಅವನೊಳಗೆ ಒಂದು ಮರಣದ ಹೋರಾಟ ಕಾಣಲ್ಪಟ್ಟಿದ್ದರಿಂದ ಅವನ ತಂದೆ ತಾಯಿಗಳು ಅವನ ಮಗನ ಬಿಡುಗಡೆಗೋಸ್ಕರವಾಗಿ ಯೇಸು ಕ್ರಿಸ್ತನನ್ನ ಹುಡುಕಿ ಬರ್ತಾರೆ. ಆ ತಂದೆಯು ಮಗನ ಬಿಡುಗಡೆಗಾಗಿ ಹಲವು ಸ್ಥಳದಲ್ಲಿ ಹೋಗಿರಬಹುದು. ನೀವು ನೆನೆಸಬಹುದು, ಯಾರಾದರೂ ನಮ್ಮ ಹೆತ್ತ ಮಕ್ಕಳು ಕಷ್ಟದಲ್ಲಿ ನೋವಿನಲ್ಲಿ ಈ ರೀತಿಯಾದ ಹಿಂಸೆಗಳನ್ನು ಪಡ್ತಾ ಇರುವುದಾದರೆ ತಮಗಿರುವ ಹಣದ ಕುರಿತಾಗಿ ಹಣ ವೆಚ್ಚವಾಗ್ತದೆ ಎಂದು ಯೋಚನೆ ಮಾಡೋದಿಲ್ಲ. ಏನಾದರೂ ಆಯಿತು, ಯಾವುದನ್ನಾದರೂ ಕ್ರಯವನ್ನು ಕೊಟ್ಟು ಅವ್ರೇನು ಮಾಡ್ತಾರೆ ಅಂದರೆ ಮಕ್ಕಳನ್ನು ಗುಣಪಡಿಸಲಿಕ್ಕೆ ತ್ವರೆ ಪಡ್ತಾರೆ. ಅದೇ ರೀತಿಯಾಗಿ ಇಲ್ಲಿಯೂ ಕೂಡ ಈ ತಂದೆ ಅನೇಕ ಸ್ಥಳಗಳಿಗೆ ಹೋಗಿರಬಹುದು. ನಿರಾಶೆಯಿಂದ ಹಾಗೂ ಸ್ವಸ್ಥವಾಗದೇ ಇರುವಂತಹ ಪರಿಸ್ಥಿತಿಗಳಲ್ಲಿ ಹೋದಂಥ ಸ್ಥಳಗಳಲ್ಲಿ ಹಿಂದಿರುಗಿ ಬಂದಿರಬಹುದು. ಅನೇಕರ ಸಹಾಯವನ್ನು ನಿರೀಕ್ಷಿಸಿರಬಹುದು. ಕೊನೆಯದಾಗಿ ಆ ತಂದೆಯವರು ಯೇಸು ಕ್ರಿಸ್ತನನ್ನ ಕುರಿತು ಕೇಳಲ್ಪಟ್ಟು ಆತನನ್ನು ಹುಡುಕಿ ಬರುವುದನ್ನು ನೋಡ್ತೇವೆ. ಆ ತಂದೆಯಿಂದ ಮೊದಲನೇದಾಗಿ ಯೇಸು ಕ್ರಿಸ್ತನನ್ನ ನೋಡಲಿಕ್ಕೆ ಸಾಧ್ಯವಾಗೋದಿಲ್ಲ. ಆತನ ಶಿಷ್ಯರೇ ಆತನು ನೋಡಿ ಯೇಸು ಕ್ರಿಸ್ತನ ಶಿಷ್ಯರಿಂದ ನನ್ನ ಮಗನನ್ನ ಗುಣಪಡಿಸಲು ಸಾಧ್ಯವಿಲ್ಲ ಎಂದು ನೆನೆಸಿ ಅವನ ಹತ್ತಿರ ತನ್ನ ಮಗನನ್ನ ಕರೆದುಕೊಂಡು ಹೋಗ್ತಾರೆ. ಇಲ್ಲಿ ಶಿಷ್ಯರಿಗೂ ಕೂಡ ಆ ಒಂದು ದೆವ್ವವನ್ನ ಅಥವಾ ತನ್ನಲ್ಲಿರುವಂತಹ ಆ ಯವನಸ್ಥ ಮಗನಲ್ಲಿರುವಂತಹ ಹೋರಾಟವನ್ನ ಬಿಡುಗಡೆ ಮಾಡಲಿಕ್ಕೆ ಸಾಧ್ಯವಾಗೋದಿಲ್ಲ. ಅವರು ಬಳಲಿ ಹೋದಂಥ ಸಮಯದಲ್ಲಿ ಶಿಷ್ಯರ ಮಧ್ಯದಲ್ಲಿ ಯೇಸು ಕ್ರಿಸ್ತನು ಬಂದು ಇಲ್ಲಿ ಏನು ನಡೆಯುತ್ತಿದೆ ಎಂದು ವಿಚಾರಿಸಿದಾಗ ಆ ಹುಡುಗನ ತಂದೆಯು ಯೇಸು ಕ್ರಿಸ್ತನ ಹತ್ತಿರ ಬಂದು, ಇವನು ನನ್ನ ಒಬ್ಬನೇ ಮಗನು, ಇವನು ಚಿಕ್ಕ ವಯಸ್ಸಿನಿಂದಲೂ ಒಂದು ಅಶುದ್ಧಾತ್ಮನಿಂದ ಬಾಧಿಸಲ್ಪಟ್ಟು ವೇದನೆ ಪಡುತ್ತಾನೆ, ನೀನು ಏನಾದರೂ ಮಾಡುವುದಾದರೆ ಮಾಡಿ, ನಮ್ಮ ಮೇಲೆ ಕನಿಕರ ತೋರಿ ಸಹಾಯ ಮಾಡಬೇಕು ಎಂದು ಬೇಡಿಕೊಳ್ಳುವುದನ್ನು ನಾವು ಮಾರ್ಕನು ಬರೆದ ಸುವಾರ್ತೆ 9ನೇ ಅಧ್ಯಾಯದ 17ರಿಂದ 27ನೇ ವಚನದಲ್ಲಿ ಈ ಸಂಭವವನ್ನು ಕಾಣ್ತೇವೆ. ಆ ಸಮಯದಲ್ಲಿ ಯೇಸುಸ್ವಾಮಿ ಒಂದು ಮಾತನ್ನ ಹೇಳ್ತಾರೆ, ನೀನು ನಂಬುವುದಾದರೆ ಸಾಧ್ಯ, ನಂಬುವವನಿಗೆ ಎಲ್ಲ ಆಗುವುದು ಎಂದು ಯೇಸುಸ್ವಾಮಿ ಹೇಳುವಾಗ ಆ ತಂದೆಯ ಬಳಿಯಲ್ಲಿ ನಂಬುವವನಿಗೆ ಎಲ್ಲ ಸಾಧ್ಯ, ನಂಬಿಕೆ ಇಡಬೇಕು ಎಂದು ಯೇಸುಸ್ವಾಮಿ ಆ ತಂದೆಯನ್ನು ನೋಡಿ ಹೇಳಿದ ನಂತರ ಯೇಸುಸ್ವಾಮಿ ನಿನ್ನ ಕೈಯಲ್ಲಿ ಆಗುವ ಹಾಗಿದ್ದರೆ ಅನ್ನುತ್ತೀಯೋ, ನಂಬುವವನಿಗೆ ಎಲ್ಲ ಆಗುವುದು ಎಂದು ಹೇಳಿದ ಕೂಡಲೇ ಆ ಹುಡುಗನ ತಂದೆಯು ನಂಬುತ್ತೇನೆ, ನನಗೆ ನಂಬಿಕೆ ಕಡಿಮೆ ಆಗಿದ್ದರೂ ಸಹಾಯ ಮಾಡು ಎಂದು ಕೂಗಿ ಹೇಳುವುದನ್ನು ನೋಡ್ತೇವೆ. ಅನೇಕ ಸಮಯದಲ್ಲೂ ನಮ್ಮ ಜೀವಿತದಲ್ಲೂ ನಾವು ಪರಿಸ್ಥಿತಿಗಳನ್ನು ನೋಡಿ ಎಲ್ಲವನ್ನ ಪ್ರಯತ್ನಿಸಿ ನಿರಾಶೆಗೆ ಒಳಗಾಗಿ ನೀವಿಂದಿರಬಹುದು. ಎಲ್ಲ ಕಡೆ ನಾನು ಹೋಗಿದ್ದೇನೆ, ಎಷ್ಟೋ ಕಾರ್ಯಗಳನ್ನು ಮಾಡಿದ್ದೇನೆ, ನನ್ನ ಹಣವನ್ನು ಖರ್ಚು ಮಾಡಿದ್ದೇನೆ, ವೈದ್ಯರ ಬಳಿ ಹೋಗಿದ್ದೇನೆ, ಅನೇಕ ಫೇಮಸ್ ಡಾಕ್ಟರ್ಗಳನ್ನ ತೋರಿಸಿದ್ದೇನೆ, ಆದಾಗ್ಯೂ ಸಹ ನನಗೆ ಈ ರೋಗದಿಂದ ಬಿಡುಗಡೆ ಇಲ್ಲ ಎಂದು ನೀವು ಕಣ್ಣೀರಲ್ಲಿ ಇರುವುದಾದರೆ, ಯೇಸುವನ್ನ ನೀವು ನಂಬುವುದಾದರೆ ಆತನು ನಿಮ್ಮನ್ನ ಸ್ವಸ್ಥಪಡಿಸುವವನಾಗಿದ್ದಾನೆ. ಯೇಸುವನ್ನ ನಂಬಿಕೊಂಡು ನೀವು ಪ್ರಾರ್ಥಿಸುವುದಾದರೆ ಪ್ರಾರ್ಥನೆಯಲ್ಲಿ ಎಲ್ಲವೂ ಸಾಧ್ಯವಾಗಿದೆ. ನಿಮ್ಮ ಮಕ್ಕಳು ಇನ್ನೂ ರಕ್ಷಿಸಲ್ಪಡದೆ ತುಂಬ ನಿರಾಶೆಯಲ್ಲಿ ನೀವು ಹೆಚ್ಚು ಪ್ರಾರ್ಥನೆ ಮಾಡಿ ಮಾಡಿ ಆ ಸಮಯದಲ್ಲಿ ಇನ್ನೂ ಅವರು ನಿಮ್ಮ ಮನಸ್ಸುಗಳನ್ನು ನೋಯಿಸ್ತಾ ಇರಬಹುದು. ಆದರೆ ನೀವು ಪ್ರಾರ್ಥನೆಯನ್ನು ಮಾಡಿ, ದೇವರೇ ನನ್ನ ಮಗನನ್ನು ನೀನು ರಕ್ಷಿಸು. ನೀನು ಪ್ರಾರ್ಥನೆ ಮಾಡಿ ಮಾಡಿ ನೀವು ಬೇಸರಕ್ಕೆ ಒಳಗಾಗಿ ನಂಬಿಕೆಯಲ್ಲಿ ನೀವು ಸ್ವಲ್ಪ ಕುಂದಿ ಹೋಗಿರಬಹುದು. ಆದರೆ ಇಲ್ಲಿ ತಂದೆಯು ಕೇಳ್ತಾ ಇದ್ದಾನೆ, ನನ್ನ ನಂಬಿಕೆ ಕಡಿಮೆ ಆಗಿದ್ದರೂ ಸಹಾಯ ಮಾಡು ಎಂದು. ಇವತ್ತು ನಾವು ಕೇಳೋಣ, ದೇವರೇ ನಮ್ಮ ನಂಬಿಕೆಗಳು ಕಡಿಮೆ ಆಗಿದ್ರು ನಮ್ಮನ್ನು ಕೈ ಬಿಡದೆ ದಯಮಾಡಿ ನೀವು ಸಹಾಯ ಮಾಡಿರಿ, ನನ್ನ ಪರಿಸ್ಥಿತಿಯನ್ನು ಬದಲಾಯಿಸಿರಿ, ನನ್ನ ಕುಟುಂಬವನ್ನು ಬದಲಾಯಿಸಿರಿ, ನನ್ನ ಗಂಡನ ಮನಸ್ಸನ್ನು, ನನ್ನ ಹೆಂಡತಿಯ ಮನಸ್ಸನ್ನು, ನನ್ನ ಮಕ್ಕಳ ಜೀವಿತವನ್ನು ಬದಲಾಯಿಸಿರಿ, ನನ್ನ ರೋಗವನ್ನು, ನಾವು ಮಾಡುವಂಥ ಸೇವೆಯಲ್ಲಿ ಪ್ರಗತಿ ಇಲ್ಲ, ಕಷ್ಟ, ಬರೀ ಕಣ್ಣೀರು, ವೇದನೆ, ಬರೀ ಸಾಲಗಳು ಎಂಬ ಒಂದು ವೇದನೆಯಲ್ಲಿ ನೀವಿಂದು ಇರುವುದಾದರೆ, ಎಷ್ಟೋ ಪ್ರಯತ್ನಗಳನ್ನು ಮಾಡಿ, ಎಷ್ಟೋ ದಿವಸಗಳಿಂದ ಕಾದು ಕಾದು ನಿರೀಕ್ಷಿಸಿ ನೀವು ಸೋತು ಹೋಗಿ ನಂಬಿಕೆಯಲ್ಲಿ ನೀವು ಕುಂದಿ ಹೋಗಿರುವುದಾದರೆ ಬೇಡಿಕೊಳ್ಳಿರಿ, ನಾನು ನಂಬುತ್ತೇನಪ್ಪ, ನನಗೆ ನಂಬಿಕೆ ಬೇಕು, ನಾನು ನಿನ್ನನ್ನು ಹೆಚ್ಚಾಗಿ ನಂಬಬೇಕು, ನನ್ನ ನಂಬಿಕೆಗಳು ಈ ಸಮಯದಲ್ಲಿ ಕಡಿಮೆ ಆಗಿದ್ದರೂ ನನಗೆ ಸಹಾಯ ಮಾಡಿ ಎಂದು ನೀವು ಕೂಗಿಕೊಳ್ಳುವುದಾದರೆ, ಯೇಸು ಜನರ ಗುಂಪನ್ನು ಓಡಿ ಬರುವುದನ್ನು ಕಂಡು ಆ ದೆವ್ವವನ್ನು ಗದರಿಸಿ, ಎಲೈ ಕಿವುಡಾದ ಮೂಗು ದೆವ್ವವೇ, ಇವನನ್ನು ಬಿಟ್ಟು ಹೋಗು, ಇನ್ನು ಮುಂದೆ ಹಿಡಿಯಬೇಡವೆಂದು ನಾನು ನಿನಗೆ ಅಪ್ಪಣೆ ಕೊಡುತ್ತೇನೆ ಅಂದಾಗ ಅಲ್ಲಿ ಅಬ್ಬರಿಸಿ ಅವನನ್ನು ಒದ್ದಾಡಿಸಿ ಅದು ಬಿಟ್ಟು ಹೋಗುವುದನ್ನು ನೋಡಲ್ಪಡ್ತೇವೆ. ಅವನನ್ನು ಸಂಪೂರ್ಣವಾಗಿ ಅವನ ಸ್ವಸ್ಥತೆಯನ್ನು ಕಾಣ್ತಾನೆ. ತುಂಬ ವರ್ಷದಿಂದ ಚಿಕ್ಕಂದಿನಿಂದಲೂ ಆ ಶರೀರವನ್ನು ಬಾಧಿಸ್ತಾ ಇದ್ದಂಥ ಅಶುದ್ಧಾತ್ಮನಿಂದ ಆ ಯವನಸ್ಥ ಮಗನಿಗೆ ಬಿಡುಗಡೆ ಉಂಟಾಯಿತು. ಹಾಗಾದರೆ ಇವತ್ತು ನಾವು ಕೂಡ ಅನೇಕ ವಿಷಯದಲ್ಲಿ ಸೋತು ಹೋಗಿ ಅನೇಕ ಪ್ರಯತ್ನಗಳನ್ನು ಮಾಡಿ ಎಷ್ಟೋ ಕಣ್ಣೀರು ವೇದನೆಗಳಲ್ಲಿ ಹೃದಯವು ನೊಂದಂತಹ ಪರಿಸ್ಥಿತಿಯಲ್ಲಿ ದೇವರೇ ನನ್ನ ಹೃದಯ ನೊಂದು ಹೋಗಿದೆ, ನಾನು ಖಿನ್ನನಾಗಿದ್ದೇನೆ, ಯಾರ ಬಳಿಯಲ್ಲಿ ಹೇಳಲಿ, ಈ ನಿಂದೆಯಿಂದ, ಈ ಅಪಮಾನದಿಂದ, ಈ ವೇದನೆಗಳಿಂದ ನನ್ನ ಮನಸ್ಸು ಬೇಸರಿಕೆ ಆಗಿದೆ ಎಂದು ನಿಮ್ಮಲ್ಲಿ ನಂಬಿಕೆಗಳು ಕುಂದಿ ಹೋಗಿದ್ರೆ ಪ್ರಾರ್ಥನೆ ಮಾಡಿರಿ. ಪ್ರಾರ್ಥನೆಯಿಂದ ಎಲ್ಲವೂ ಸಾಧ್ಯ. ನಿಮ್ಮ ನಂಬಿಕೆಯನ್ನು ಹೆಚ್ಚಿಸುವಂಥದ್ದು ಪ್ರಾರ್ಥನೆ ಆಗಿದೆ, ದೇವರ ವಾಕ್ಯವಾಗಿದೆ. ರೋಮಾಪುರದವರಿಗೆ ಬರೆದ ಪತ್ರಿಕೆಯಲ್ಲಿ ಕಾಣಲ್ಪಡ್ತೇವೆ, ನಾವು ದೇವರ ವಾಕ್ಯವನ್ನ ಕೇಳುವುದರಿಂದ, ಯೇಸು ಕ್ರಿಸ್ತನ ವಾಕ್ಯಗಳನ್ನ ಕೇಳುವುದರಿಂದಲೇ ನಮ್ಮಲ್ಲಿ ನಂಬಿಕೆ ಹೆಚ್ಚಾಗ್ತದೆ. ದೇವರ ವಾಕ್ಯಗಳನ್ನ ಧ್ಯಾನಿಸಿರಿ, ಪ್ರಾರ್ಥನೆಗಳನ್ನ ಮಾಡಿ, ಯಾಕೆಂದ್ರೆ ಪ್ರಾರ್ಥನೆಯಲ್ಲಿ ಸಕಲವೂ ಸಾಧ್ಯವಿದೆ ಎಂದು ನಾವು ನೋಡುವವರಾಗಿದ್ದೇವೆ. ಆದ ಕಾರಣ ಪ್ರೀತಿಯ ಸಹೋದರ ಸಹೋದರಿಯರೇ, ನಿಮ್ಮಲ್ಲಿ ನಂಬಿಕೆ ಕಡಿಮೆ ಆಗಿದೆ, ನನಗೆ ಅಪನಂಬಿಕೆ ಇದೆ ಎಂದು ನೀವು ಬೇಸರಿಕೆಯಲ್ಲಿ ಇರಬಹುದು. ಆದರೆ ಅಪನಂಬಿಕೆಗಳನ್ನು ಮನಸ್ಸಿನಲ್ಲಿಟ್ಟುಕೊಳ್ಳದೆ ದೇವರ ವಾಕ್ಯವನ್ನು, ದೇವರನ್ನ ಪ್ರಾರ್ಥಿಸಿರಿ, ದೇವರು ನಿಮಗೆ ಬಿಡುಗಡೆಯನ್ನು ಕೊಡುತ್ತಾರೆ. ಹಾಗೆ ನಾವು ಸತ್ಯವೇದದಲ್ಲಿ ಅನೇಕ ಭಕ್ತರನ್ನ ನೋಡ್ತೇವೆ. ಪ್ರಾರ್ಥನೆಯಿಂದ ಅವರ ಜೀವಿತದಲ್ಲಿ ಅಸಾಧ್ಯವಾದ ಕಾರ್ಯಗಳು ಸಾಧ್ಯವಾಗುವ ಹಾಗೆ ದೇವರು ಮಾಡುವುದನ್ನು ನೋಡ್ತೇವೆ. ಅನ್ನಳ ಜೀವಿತದಲ್ಲಿ 1ನೇ ಅಧ್ಯಾಯ, ಸಮುವೇಲನ ಪುಸ್ತಕ 1ನೇ ಅಧ್ಯಾಯದಲ್ಲಿ ಅನ್ನಳಿಗೆ ತುಂಬಾ ವರ್ಷಗಳಿಂದ ಮಕ್ಕಳಿರೋದಿಲ್ಲ. ಆದರೆ ಮಕ್ಕಳ ಭಾಗ್ಯಕ್ಕೋಸ್ಕರವಾಗಿ ಆಕೆ ಕಣ್ಣೀರಿನಿಂದ ಪ್ರಾರ್ಥನೆ ಮಾಡುವಾಗ ದೇವರು ಅವಳ ಕಣ್ಣೀರಿನ ಪ್ರಾರ್ಥನೆಯನ್ನ ಕೇಳಿ ಸಾಮುವೇಲ್ ಬಾಲಕನನ್ನ ಕೊಡುವುದನ್ನು ನೋಡ್ತೇವೆ. ಹಿಜ್ಕೀಯನು ರೋಗದ ಹಾಸಿಗೆಯಲ್ಲಿರುವಾಗ ರೋಗ ಬಂದು ಇನ್ನು ಸ್ವಲ್ಪ ದಿನಗಳಲ್ಲಿ ಅವನು ಸತ್ತು ಹೋಗ್ತಾನೆ ಎಂದು ಯೆಶಾಯನ ಮೂಲಕವಾಗಿ ಅವನು ಕೇಳಲ್ಪಡುವಾಗ ತನ್ನ ಮೋರೆಯನ್ನ ಯಾರ ಕಡೆಗೆ ತಿರುಗಿಸ್ತಾನೆ ಅಂದ್ರೆ ದೇವರ ಕಡೆಗೆ ತಿರುಗಿಸ್ತಾನೆ. ದೇವರ ಕಡೆಯಲ್ಲಿ ಪ್ರಾರ್ಥನೆ ಮಾಡ್ತಾನೆ, ದೇವರೇ ನನ್ನನ್ನು ನೀನು ನೆನಪು ಮಾಡಿಕೋ, ದಯಮಾಡಿ ನನಗೆ ಸಹಾಯ ಮಾಡು ಎಂದು ಅವನು ಕಣ್ಣೀರಿನಿಂದ ಕಣ್ಣೀರಿಟ್ಟು ಪ್ರಾರ್ಥನೆ ಮಾಡುವಾಗ ಅವನ ರೋಗವು ಬಿಡುಗಡೆ ಆಗುವುದನ್ನು ನಾವು ನೋಡ್ತೇವೆ. ಹಾಗೆ ಯೆಹೋಶುವಪಾಟನಿಗೆ ವಿರುದ್ಧವಾಗಿ ಮಹಾಸಮೂಹವು, ಅಮೋನಿಯರು, ಮೋವಾಬ್ಯರು, ಇನ್ನು ಅನೇಕ ಜನಾಂಗಗಳು ಒಂದುಗೂಡಿ ಅವನ ವಿರುದ್ಧವಾಗಿ ಯುದ್ಧವನ್ನ ಮಾಡಲಿಕ್ಕೆ ಮಹಾಸಮೂಹವು ಎದ್ದು ಬರುವಾಗ ಯೆಹೋಶುವಪಾಟನಿಗೆ ಹೃದಯವು ಭಯಂಕರವಾಗಿ ಭಯ ಉಂಟಾಗ್ತದೆ. ಹೃದಯದಲ್ಲಿ ಭಯಂಕರವಾದ ಭಯ ಉಂಟಾಗುವುದನ್ನ ನಾವು ನೋಡ್ತೇವೆ. ಆದರೆ ಅವನು ದೇವರನ್ನ ಆಶ್ರಯಿಸಿಕೊಳ್ಳಬೇಕೆಂದು ನಿರ್ಣಯಿಸಿಕೊಂಡು ದೇವರ ಸಮುಖದಲ್ಲಿ ಪ್ರಾರ್ಥನೆಯನ್ನ ಮಾಡ್ತಾನೆ. ಪ್ರಾರ್ಥನೆಯನ್ನ ಮಾಡಿ ಕರ್ತನ ಸಮುಖದಲ್ಲಿ ವಿಚಾರಿಸುವಾಗ ಕರ್ತನ ಆತ್ಮನ ಮೂಲಕವಾಗಿ, ಪ್ರವಾದಿಯ ಮೂಲಕವಾಗಿ ಅಲ್ಲಿ ಒಂದು ವಿಷಯವನ್ನ ದೇವರು ತಿಳಿಯಪಡಿಸ್ತಾರೆ. ಯುದ್ಧವು ನಿಮ್ಮದಲ್ಲ, ಯುದ್ಧವು ದೇವರದ್ದಾಗಿದೆ. ನೀವು ಸುಮ್ಮನಿದ್ದು ಈ ಕಾರ್ಯವನ್ನ ನೋಡ್ರಿ, ಯುದ್ಧವು ದೇವರೇ ಮಾಡ್ತಾರೆ ಎಂದು ಯೆಹೋಶುವಪಾಟನನ್ನ ದೇವರು ಧೈರ್ಯಪಡಿಸುವುದನ್ನ ನಾವು ನೋಡ್ತೇವೆ. ಹಾಗಾದ್ರೆ ನಿಮ್ಮ ಜೀವಿತದಲ್ಲಿ ಸೈತಾನನು ತರುವಂತಹ ಅನೇಕ ಯುದ್ಧಗಳಾಗಿರಬಹುದು, ಅನೇಕ ವಿಧವಾದ ಹೋರಾಟಗಳಲ್ಲಿ ನೀವು ಯೆಹೋಶುವ ಪಾಟನ ರೀತಿಯಲ್ಲಿ ಭಯದಲ್ಲಿ ಇರಬಹುದು. ಅನೇಕ ಭಯಗಳು ನಿಮ್ಮ ಹೃದಯವನ್ನು ಇವತ್ತು ಹಿಡಿದಿಟ್ಟುಕೊಂಡು ನನಗೆ ಏನು ಮಾಡಲಿಕ್ಕೆ ಸಾಧ್ಯವಿಲ್ಲ. ಕೆಲವರಿಗೆ ಮರಣದ ಭಯಗಳಾಗಿರ್ಬೋದು, ಕೆಲವರಿಗೆ ಕುಟುಂಬದ ಭಯಗಳಾಗಿರ್ಬೋದು, ಮುಂದಿನ ಭವಿಷ್ಯತ್ತಿನ ಭಯಗಳಾಗಿರಬಹುದು, ಹಾಗೆ ಅನಾರೋಗ್ಯದ ಭಯಗಳು, ಕೆಲಸದ ಭಯಗಳು, ಆತ್ಮಿಕ ಜೀವಿತದಲ್ಲಿ ಆತ್ಮಿಕ ಮಂಡಲಗಳಲ್ಲಿ ಅನೇಕ ಭಯಗಳು ನಿಮ್ಮ ಹೃದಯದಲ್ಲಿ ಹಿಡಿದಿಟ್ಟುಕೊಂಡಿರಬಹುದು. ಆದರೆ ದೇವರನ್ನ ನೀವು ಯೆಹೋಶುವ ಪಾಟನು ದೇವರನ್ನ ಆಶ್ರಯಿಸಿಕೊಂಡ ರೀತಿಯಲ್ಲಿ, ದೇವರನ್ನ ಪ್ರಾರ್ಥಿಸಿದ ರೀತಿಯಲ್ಲಿ ನೀವು ಕೂಡ ಆಶ್ರಯಿಸಿಕೊಳ್ಳುವುದಾದರೆ, ಪ್ರಾರ್ಥಿಸುವುದಾದರೆ, ಹೇಗೆ ದೇವರು ಯೆಹೋಶುವ ಪಾಟನನ್ನ ಬಲಪಡಿಸಿ ಆ ಯುದ್ಧವನ್ನ ದೇವರೇ ಏನ್ ಮಾಡ್ತಾರೆ ಅಂದರೆ ದೇವರೇ ಆ ಯುದ್ಧವನ್ನ ಮಾಡ್ತಾರೆ. ಇವರು ಸುಮ್ಮನೆ ಇರ್ತಾರೆ. ಇವರು ಯಾವ ಶಸ್ತ್ರಾಸ್ತ್ರಗಳು, ಯಾವ ಜ್ಞಾನ ಸಾಮರ್ಥ್ಯವನ್ನು ಉಪಯೋಗಿಸುವುದಿಲ್ಲ. ಅವರಿಗೆ ಬದಲಾಗಿ ದೇವರೇ ಅವರಿಗಾಗಿ ನಿಂತು ಯುದ್ಧವನ್ನು ಮಾಡಿದನು. ಇವತ್ತು ನಾವು ಸುಮ್ಮನಿದ್ದು, ಜಾಗರೂಕರಾಗಿ ಸುಮ್ಮನಿದ್ದು ದೇವರ ಸಮ್ಮುಖದಲ್ಲಿ ನಾವು ಪ್ರಾರ್ಥನೆಗಳನ್ನು ಮಾಡಬೇಕು. ದೇವರ ವಾಕ್ಯ ಯೆಶಾಯನ ಪ್ರವಾದನೆ ಗ್ರಂಥ 7ನೇ ಅಧ್ಯಾಯದಲ್ಲಿ ನೋಡ್ತೇವೆ, ಅನೇಕ ಟಾಬೇಲನ ಮಗನನ್ನ ಪಟ್ಟಾಭಿಷೇಕ ಮಾಡಿ ಯೆಹೂದ್ಯದಲ್ಲಿ ನಿಲ್ಲಿಸಬೇಕು ಎಂದು ಅನೇಕ ಜನಾಂಗದವರು ನಿರ್ಣಯಿಸಿಕೊಂಡಾಗ ಯೆಹೂದ್ಯವನ್ನ ಎದುರಿಸಬೇಕು, ಯೆಹೂದ್ಯವನ್ನ ಓಡಿಸಬೇಕು, ಯೆಹೂದ್ಯವನ್ನ ಗುಲಾಮಪಡಿಸಬೇಕು, ಯೆಹೂದ್ಯಕ್ಕೆ ದಂಡೆತ್ತಿ ಹೋಗಬೇಕು ಎಂಬ ದುರಾಲೋಚನೆಯನ್ನ ಮಾಡಿಕೊಂಡಿರ್ತಾರೆ. ಆದರೆ ದೇವರು ಆ ಆಲೋಚನೆಯನ್ನು ಅರಿತಂಥ ದೇವರು ನಿನ್ನ ವಿಷಯವಾಗಿ ಆಗುವಂಥ ಆ ದುರಾಲೋಚನೆ ಎಂದಿಗೂ ನೆರವೇರೋದಿಲ್ಲ, ಅದು ಆಗುವುದೇ ಇಲ್ಲ, ನೀನು ಜಾಗರೂಕನಾಗಿ ಸುಮ್ಮನಿರು ಎಂದು ದೇವರ ವಾಕ್ಯದ ಮೂಲಕವಾಗಿ, ಪ್ರವಾದಿಯ ಮೂಲಕವಾಗಿ ಯೆಹೂದ್ಯವನ್ನ ದೇವರು ಬಲಪಡಿಸುವವರಾಗಿದ್ದಾರೆ. ಹಾಗೆ ಇಂದು ನಿಮ್ಮನ್ನ ಬಲಪಡಿಸುವವರಾಗಿದ್ದಾರೆ. ಜಾಗರೂಕರಾಗಿ ನಾವು ಹೇಗೆ ಇರಬೇಕಂದ್ರೆ ಪ್ರಾರ್ಥನೆಗಳಲ್ಲಿ ನಾವು ಜಾಗರೂಕರಾಗಿರಬೇಕು. ನಾವು ಪ್ರಾರ್ಥನೆಗಳನ್ನ ಮಾಡುತ್ತಾ ನಮ್ಮ ಕುಟುಂಬಗಳನ್ನ, ನಮ್ಮ ಜೀವಿತಗಳನ್ನ, ನಾವು ಮಾಡುವಂಥ ಎಲ್ಲ ವಿಷಯಗಳಲ್ಲೂ ಕೂಡ ಪ್ರಾರ್ಥನೆ ಮಾಡುವವರಾಗಿರ್ಬೇಕು. ಅನೇಕ ಸಂಗತಿಗಳು ಇವತ್ತು ನಿಮಗೆ ಆಗೋದೇ ಇಲ್ಲ, ಇದು ಮುಗಿದೇ ಹೋಯ್ತು ಎಂಬ ಒಂದು ಚಿಂತೆಯಲ್ಲಿ, ವೇದನೆಯಲ್ಲಿ, ಕಣ್ಣೀರಿನಲ್ಲಿ ನೀವಿರುವುದಾದರೆ ದೇವರು ನಿಮಗೆ ಈ ಸಮಯದಲ್ಲಿ ತಿಳಿಯಪಡಿಸ್ತಾ ಇದ್ದಾರೆ. ಪ್ರಾರ್ಥಿಸುವುದಾದರೆ, ನೀವು ಪ್ರಾರ್ಥಿಸುವುದಾದರೆ ದೇವರು ಖಂಡಿತ ಕಾರ್ಯವನ್ನು ಮಾಡುವವರಾಗಿದ್ದಾರೆ. ಜಾಗರೂಕರಾಗಿ ನಾವು ಪ್ರಾರ್ಥನೆ ಮಾಡಬೇಕು. ಎಚ್ಚರವಾಗಿದ್ದು ಶೋಧನೆಗೆ ಒಳಗಾಗದಂತೆ ಪ್ರಾರ್ಥಿಸುವವರಾಗಬೇಕು. ದೇವರು ನಮಗೆ ಸಹಾಯಕರಾಗಿ ಯೆಹೋಶುವ ಪಾಟನಿಗೆ ವಿರುದ್ಧವಾಗಿ ಬಂದಂಥ ಸೈನ್ಯವು ಹೇಗೆ ನಾಶವಾಗಿ ಹೋಯಿತೋ ಹಾಗೆ ನಮ್ಮ ವಿರುದ್ಧವಾಗಿ ಬರುವಂತಹ ಸೈನ್ಯಗಳಾಗಿರಬಹುದು, ದಂಡುಗಳಾಗಿರಬಹುದು, ನಮ್ಮನ್ನು ಕುಂದಿಸಬೇಕು, ಎದುರಿಸಬೇಕು, ನಮ್ಮಲ್ಲಿ ವಾಸಿಸಬೇಕೆಂದು ಅನೇಕ ಕಾರ್ಯಗಳು ದುರಾತ್ಮನು ಮಾಡ್ತಾ ಇರುವಾಗ ಆ ಯಾವ ದುರಾಲೋಚನೆಗಳು ನೆರವೇರದಂತೆ ದೇವರು ತಾನೇ ನಮ್ಮ ಸಹಾಯಕನಾಗಿ ಸಂಗಡಿಗನಾಗಿರುವವನಾಗಿದ್ದಾನೆ. ಆದರೆ ನಾವು ಯೆಹೋಶುವ ಪಾಠನ ರೀತಿಯಲ್ಲಿ ದೇವರು ತೋರಿಸುವಂಥ ಮಾರ್ಗದಲ್ಲಿ, ದೇವರ ಚಿತ್ತದಲ್ಲಿ ನಾವು ನಡೆಯುವವರಾಗಬೇಕು. ಅವನು ತನ್ನ ಜೀವಿತದಲ್ಲಿ ಭಯಪಟ್ಟನು, ಆದರೆ ಅವನು ದೇವರನ್ನ ಆಶ್ರಯಿಸಿಕೊಂಡು ದೇವರನ್ನ ಪ್ರಾರ್ಥಿಸಿ ವಿಚಾರಿಸುವಾಗ ದೇವರು ಅವರಿಗೆ ಮಾರ್ಗವನ್ನು ತೋರಿಸಿದರು. ಅದೇ ಮಾರ್ಗದಲ್ಲಿ ಅವರು ನಡೆದು ಆ ಯುದ್ಧದಲ್ಲಿ ಅವರು ಗೆಲುವನ್ನು ಸಾಧಿಸಲು ಸಹಾಯಕವಾಗ್ತದೆ. ಹಾಗಾದರೆ ನಿಮ್ಮ ಜೀವಿತದಲ್ಲಿ ಇರುವಂಥ ಈ ಯಾವುದಾದ್ರೂ ಒಂದು ಯುದ್ಧದಲ್ಲಿ ನೀವು ಹೋಗ್ತಾ ಇರಬಹುದು. ಆ ಯುದ್ಧದಲ್ಲಿ ನೀವು ಗೆಲ್ಲಬೇಕಾದ್ರೆ ಮೊದಲು ನೀವು ಪ್ರಾರ್ಥನೆ ಮಾಡಬೇಕು, ದೇವರನ್ನು ಆಶ್ರಯಿಸಿಕೊಳ್ಳಬೇಕು, ದೇವರು ಹೇಳುವಂಥ ಮಾರ್ಗದಲ್ಲಿ ನೀವು ನಡೆಯುವವರಾಗಬೇಕು. ಮಾರ್ಕನು ಬರೆದ ಸುವಾರ್ತೆ 6ನೇ ಅಧ್ಯಾಯದಲ್ಲಿ ನಾವು ನೋಡ್ತೇವೆ, ಯೇಸು ಕ್ರಿಸ್ತನು ನಜರೇತ್ನಲ್ಲಿ ಕೆಲವು ಮಂದಿ ರೋಗಿಗಳ ಮೇಲೆ ಕೈಯಿಟ್ಟು ಸ್ವಸ್ಥ ಮಾಡಿದ್ದೇ ಹೊರತು ಬೇರೆ ಯಾವ ಮಹತ್ಕಾರ್ಯವನ್ನ ಮಾಡಲಿಕ್ಕೆ ಆಗಲಿಲ್ಲ. ಯಾಕೆಂದ್ರೆ ಅವರು ತನ್ನನ್ನು ನಂಬದೆ ಹೋದದ್ದಕ್ಕೆ ಆತನು ಆಶ್ಚರ್ಯಪಟ್ಟನು. ಆತನು ಹಳ್ಳಿ ಪಳ್ಳಿಗಳನ್ನು ಸುತ್ತಿಕೊಂಡು ಉಪದೇಶ ಮಾಡುತ್ತಾ ಬಂದನು. ನಜರೇತಿನಲ್ಲಿ ಯೇಸು ಕ್ರಿಸ್ತನ ಸ್ವಂತ ಊರಿನಲ್ಲಿ ಅನೇಕ ಜನರು ಆತನನ್ನು ನಂಬದೆ ಹೋದರು. ನಂಬಿಕೆ ಕಡಿಮೆ ಇದ್ದ ಕಾರಣಕ್ಕಾಗಿ ಅಲ್ಲಿ ಅವರು ಬಿಡುಗಡೆಯನ್ನು, ಮಹತ್ಕಾರ್ಯಗಳನ್ನು, ಸ್ವಸ್ಥತೆಯನ್ನು ಕಾಣಲಿಕ್ಕೆ ಸಾಧ್ಯವಿಲ್ಲ. ಹಾಗಾದರೆ ಇವತ್ತು ನಮ್ಮ ಜೀವಿತದಲ್ಲಿ ಅನೇಕ ವಿಷಯದಲ್ಲಿ ನಾವು ಬಿಡುಗಡೆಯನ್ನು, ಜಯವನ್ನು, ಸ್ವಸ್ಥತೆಯನ್ನು ಯಾಕೆ ಕಾಣಲಿಕ್ಕೆ ಆಗ್ತಾ ಇಲ್ಲ ಅಂದರೆ ನಮ್ಮಲ್ಲಿ ನಂಬಿಕೆ ಕೊರತೆ ಆಗಿರೋದ್ರಿಂದ. ಈ ಸಮಯದಲ್ಲಿ ನೀವು ಪ್ರಾರ್ಥನೆಯನ್ನು ಮಾಡಿರಿ, ದೇವರು ಖಂಡಿತವಾಗಿಯೂ ನಿಮ್ಮ ಕಾರ್ಯದಲ್ಲಿ ಜಯವನ್ನು ಕೊಡುವವರಾಗಿದ್ದಾರೆ. ಹಾಗೆ ನಾವು ನೋಡ್ತೇವೆ, ಅಪೊಸ್ತಲ ಕೃತ್ಯಗಳು 12ನೇ ಅಧ್ಯಾಯಕ್ಕೆ ಬರುವಾಗ ಪೇತ್ರನು ಸೆರೆಮನೆಯಲ್ಲಿ ಇರ್ತಾನೆ. ಸೆರೆಮನೆಯಲ್ಲಿ ಇರುವಂಥ ಪೇತ್ರನನ್ನು ನೆನೆಸಿ ಸಭೆಯಾಗಿ ಅವರು ಪ್ರಾರ್ಥನೆಯನ್ನ ಮಾಡ್ತಾ ಇರ್ತಾರೆ ಪೇತ್ರನ ಬಿಡುಗಡೆಗೋಸ್ಕರವಾಗಿ. ಅಪೊಸ್ತಲರ ಕೃತ್ಯ 12ನೇ ಅಧ್ಯಾಯ 5 ಮತ್ತು 6ನೇ ವಚನದಲ್ಲಿ ನಾವು ನೋಡ್ತೇವೆ, ಪೇತ್ರನು ಸೆರೆಮನೆಯೊಳಗೆ ಕಾವಲಿದ್ದಾಗ ಸಭೆಯವರು ಅವನಿಗೋಸ್ಕರ ದೇವರಿಗೆ ಪ್ರಾರ್ಥನೆ ಮಾಡುತ್ತಿದ್ದರು. ಹೆರೋದನು ಅವರನ್ನು ಜನರ ಮುಂದೆ ತರಿಸಬೇಕೆಂದಿದ್ದ ದಿವಸದ ಹಿಂದಿನ ರಾತ್ರಿಯಲ್ಲಿ ಪೇತ್ರನು 2 ಸರಪಣಿಗಳಿಂದ ಕಟ್ಟಲ್ಪಟ್ಟವನಾಗಿ ಇಬ್ಬರು ಸಿಪಾಯಿಗಳ ನಡುವೆ ಆತನು ನಿದ್ರೆ ಮಾಡ್ತಾ ಇದ್ದಾನೆ. ಆದರೆ ಕರ್ತನ ದೂತನು ಅವನನ್ನ ಏನ್ ಮಾಡ್ತಾ ಇದ್ದಾನೆ, ಕೋಣೆಯೊಳಗೆ ಹೋಗಿ ಎಬ್ಬರಿಸಿ ಅವನ್ನ ಎಬ್ಬಿಸಿ ತಟ್ಟನೆ ಏಳು ಎಂದು ಅವನ ಕೈಯಲ್ಲಿದ್ದಂಥ ಎಲ್ಲ ಸರಪಣಿಗಳು ಬಿಚ್ಚಲ್ಪಟ್ಟು ಅವನಿಗೆ ಅಲ್ಲಿಂದ ಬಿಡುಗಡೆ ಉಂಟಾಗ್ತದೆ. ಹಾಗಾದರೆ ನಾವು ಪ್ರಾರ್ಥನೆ ಮಾಡುವಾಗ ಅನೇಕ ಕಟ್ಟಲ್ಪಟ್ಟಂಥ ಸರಪಣಿಗಳು, ಮುಚ್ಚಲ್ಪಟ್ಟಂಥ ಬಾಗಿಲುಗಳು ದೇವರು ತೆರಲಿಕ್ಕೆ ಶಕ್ತನಾಗಿದ್ದಾನೆ. ಪ್ರಾರ್ಥನೆಗೆ ಅಷ್ಟು ಬಲವಿದೆ. ಇಂದು ನಿಮ್ಮ ಕುಟುಂಬದಲ್ಲಿ ಅನೇಕ ಕಟ್ಟುಗಳು, ಅನೇಕ ಬಂಧನಗಳು, ಅನೇಕ ಹೋರಾಟಗಳು, ಸೆರೆಮನೆಯಲ್ಲಿ ಇರುವಂಥ ಅನುಭವಗಳನ್ನು ನೀವು ಹಾದು ಹೋಗ್ತಾ ಇರ್ಬೋದು. ಆದರೆ ಸಹೋದರ ಸಹೋದರಿಯರೇ, ನೀವು ಪ್ರಾರ್ಥಿಸುವಾಗ ಎಲ್ಲವೂ ಸಾಧ್ಯವಿದೆ. ಪ್ರಾರ್ಥನೆ ಮಾಡಿರಿ. ಆಸಕ್ತಿಯುಳ್ಳ ಪ್ರಾರ್ಥನೆಯನ್ನು ನೀವು ಮಾಡುವಾಗ ಅದು ಬಹುಬಲವುಳ್ಳವಾಗಿರುವಂಥ ಪ್ರಾರ್ಥನೆ. ನೀತಿವಂತನ ಅತ್ಯಾಸಕ್ತಿ ಉಳ್ಳ ಪ್ರಾರ್ಥನೆ ಬಲವುಳ್ಳದಾಗಿದೆ. ಎಲೀಯನು ಕೂಡ ನಮ್ಮಂತಹ ಮನುಷ್ಯನೇ, ಆದರೆ ಆತನು ಪ್ರಾರ್ಥಿಸುವಾಗ 3 ವರ್ಷ 6 ತಿಂಗಳು ಮಳೆ ಬರಲಿಲ್ಲ. ತಿರುಗಿ ಪ್ರಾರ್ಥನೆ ಮಾಡ್ತಾನೆ, ಮಳೆ ಬರುವುದನ್ನು ನಾವು ಸತ್ಯವೇದದಲ್ಲಿ ನೋಡ್ತೇವೆ. ಹಾಗಾದರೆ ಇಂದು ಯಾವುದು ನಮ್ಮನ್ನು ತಡೆಯಾಗಿ ನಿಲ್ಲಿಸಿದೆ? ಪ್ರಾರ್ಥನೆ ಮಾಡೋಣ, ದೇವರ ಕೈಯಲ್ಲಿ ನಾವು ಒಪ್ಪಿಸೋಣ. ದೇವರೇ, ಇದು ನನ್ನ ಜೀವಿತದಲ್ಲಿ ತುಂಬ ದಿವಸಗಳಿಂದ ಕಣ್ಣೀರಿನಲ್ಲಿ, ವೇದನೆಯಲ್ಲಿ ಹಾದು ಹೋಗ್ತಾ ಇದ್ದೇನೆ. ಅದು ಯಾವುದೇ ವಿಷಯಗಳಾಗಿರ್ಬೋದು, ಅದು ನಿಮಗೆ ಮನುಷ್ಯರಿಗೆ ಅರ್ಥವಾಗಲಿಕ್ಕೆ, ಅರ್ಥ ಮಾಡಿಸ್ಲಿಕ್ಕೂ ಸಾಧ್ಯವಾಗದೆ ಗುಪ್ತವಾಗಿರುವಂಥ ವಿಷಯಗಳಾಗಿರ್ಬೋದು, ಅದು ಪಾಪವೇ ಆಗಿರ್ಬೋದು, ಎಲ್ಲರಿಂದ ಮುಚ್ಚಲ್ಪಟ್ಟು ರಹಸ್ಯವಾದ ಪಾಪದಲ್ಲಿ ನೀವು ಜೀವಿಸ್ತಾ ಇರ್ಬೋದು. ಆದರೆ ಪ್ರಾರ್ಥನೆ ಮಾಡಿರಿ, ಒಪ್ಪಿಸಿಕೊಡಿರಿ. ದೇವರು ನಿಮ್ಮನ್ನು ಬಿಡುಗಡೆ ಮಾಡುವವರಾಗಿದ್ದಾರೆ, ದೇವರು ನಿಮ್ಮನ್ನು ಬಿಡಿಸುವವರಾಗಿದ್ದಾರೆ. ಈ ಸಮಯದಲ್ಲಿ ದೇವರಿ ವಾಕ್ಯಗಳ ಮೂಲಕ ನಿಮ್ಮನ್ನು ಆಶೀರ್ವದಿಸಲಿ. ಪ್ರಾರ್ಥನೆಯಿಂದ ಎಲ್ಲವೂ ಸಾಧ್ಯವಿದೆ. ಯಾಕೆಂದರೆ ಪ್ರಾರ್ಥನೆಯು ಶಕ್ತಿ ಉಳ್ಳದಾಗಿದೆ. ಸತ್ಯವೇದದಲ್ಲಿ ಆದಿಕಾಂಡದಿಂದ ಪ್ರಕಟಣೆಯವರೆಗೂ ನಾವು ನೋಡ್ತೇವೆ, ಪ್ರಾರ್ಥಿಸಿದಂಥವರಿಗೆ ಎಂದಿಗೂ ಸೋಲೇ ಇಲ್ಲ. ಯಾಕೆಂದರೆ ಪ್ರಾರ್ಥನೆಯು ನಮ್ಮನ್ನು ಬಲಪಡಿಸುವಂಥದ್ದು, ನಮ್ಮ ಜೀವಿತದಲ್ಲಿ ಜಯವನ್ನು ಉಂಟು ಮಾಡುವಂಥದ್ದಾಗಿದೆ. ಹಾಗಾಗಿ ನಾವು ಪ್ರಾರ್ಥಿಸೋಣ, ದೇವರ ಮೇಲೆ ನಾವು ಆಶ್ರಯಿಸಿಕೊಳ್ಳೋಣ. ಈ ಸಮಯದಲ್ಲಿ ಕೊನೆಯದಾಗಿ ಪ್ರಾರ್ಥನೆಯನ್ನು ಮಾಡಿಕೊಳ್ಳೋಣ. ಪರಿಶುದ್ಧನಾದ ದೇವರೇ, ನಿಮ್ಮ ನಾಮಕ್ಕೆ ಸ್ತೋತ್ರವಾಗಲಿ. ಕೊಟ್ಟ ಸಮಯಕ್ಕಾಗಿ ಸ್ತೋತ್ರ. ವಿಶೇಷವಾಗಿ ಈ ಸಮಯದಲ್ಲಿ ದೇವರೇ ಒಳ್ಳೆಯ ವಾಕ್ಯಗಳನ್ನು ಕೇಳಿದ್ದೇವೆ. ಪ್ರಾರ್ಥನೆಯಿಂದ ಎಲ್ಲವೂ ಸಾಧ್ಯ. ದೇವರೇ, ನಮ್ಮ ಜೀವಿತದಲ್ಲಿ ಪ್ರಾರ್ಥನೆ ಮಾಡಲಿಕ್ಕೆ ಬಲ ಕೊಡು. ಹಾಗೂ ನಮ್ಮ ನಂಬಿಕೆಗಳು ಕಡಿಮೆ ಆಗಿದ್ರೆ ನಮ್ಮ ನಂಬಿಕೆಯನ್ನು ಹೆಚ್ಚಿಸು. ನಮ್ಮ ನಂಬಿಕೆಗಳು ಕಡಿಮೆ ಆಗಿದ್ರೆ ಸಹಾಯ ಮಾಡು. ನಾವು ಈ ಸಮಯದಲ್ಲಿ ಕೇಳ್ಕೊಳ್ತಾ ಇದ್ದೇವೆ, ಯಾರ್ಯಾರು ಕಷ್ಟದಲ್ಲಿ, ಕಣ್ಣೀರಲ್ಲಿ, ವೇದನೆಯಲ್ಲಿ, ನೋವಿನಲ್ಲಿ ಹಾದು ಹೋಗ್ತಾ ಇದ್ದಾರೋ ಏಸಪ್ಪ, ಅವರಿಗೆ ಬಿಡುಗಡೆಗಳನ್ನು ಕೊಡಬೇಕಾಗಿ ಪ್ರಾರ್ಥಿಸ್ತೇವೆ. ದೇವರೇ ಅಪ್ಪ, ನಮ್ಮಲ್ಲಿ ಮಹತ್ಕಾರ್ಯಗಳು ಬಿಡುಗಡೆ ಆಗಲಿಕ್ಕೆ ಅಡ್ಡಿಯಾಗಿರುವಂಥ ನಮ್ಮ ಅಪನಂಬಿಕೆಗಳನ್ನು ಹೋಗಲಾಡಿಸಿ ನಂಬಿಕೆ ಉಂಟು ಮಾಡಬೇಕಾಗಿ ಕೇಳ್ಕೊಳ್ತೇವೆ. ನಿಮ್ಮನ್ನು ಆಶ್ರಯಿಸಿಕೊಳ್ಳುವಂತೆ, ನಿಮ್ಮಲ್ಲಿ ದೇವರೇ ಯಾವಾಗಲೂ ಹೆಚ್ಚಾಗಿ ಪ್ರಾರ್ಥಿಸುವಂತಹ ಹೃದಯವನ್ನು ನಾವು ಒಬ್ಬೊಬ್ಬರಿಗೆ ಅನುಗ್ರಹಿಸಬೇಕಾಗಿ ಎಲ್ಲ ನಿಮ್ಮ ಕರದಲ್ಲಿ ಒಪ್ಪಿಸಿಕೊಡ್ತಾ ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿಕೊಳ್ತೇನೆ ತಂದೆ. ಆಮೇನ್, ಆಮೇನ್. ದೇವರು ನಿಮ್ಮನ್ನು ಆಶೀರ್ವದಿಸಲಿ. Thanks for watching. God bless you.